ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಲು ಸಾಲು ಹಗರಣದ ಬಿಜೆಪಿ ಮುಖಂಡ ಚಲುವಾದಿ ನಾರಾಯಣಸ್ವಾಮಿ ಆರೋಪ ಮಾಡಿದ್ದಾರೆ. ಅವರು ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ರಾಜ್ಯದಲ್ಲಿ ಹಗರಣಗಳು ಬಿಟ್ಟರೆ ಅಭಿವೃದ್ಧಿ ಶೂನ್ಯ ಅಂತ ಆರೋಪ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ದಲಿತರ ಹೆಸರನ್ನು ಹೇಳಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಲಿತರಿಗೆ ನ್ಯಾಯ ಒದಗಿಸಿಲ್ಲ, ದಲಿತರ ಹೆಸರಲ್ಲಿ ಲೂಟಿ ಹೊಡೆದಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರನವರು ಅಧಿಕಾರಕ್ಕೆ ಬಂದ ನಂತರ ದಲಿತರ ಹೆಸರು ಹೇಳಿ ಲೂಟಿ ಹೊಡೆದಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇದು ಈ ಹಗರಣಗಳಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಅಥವಾ ನಾಳೆ ಆದ್ರೂ ಕೂಡ ಜೈಲಿಗೆ ಹೋಗುವ ಅವಕಾಶ ಇದೆ. ಜೈಲಿಗೆ ಹೋಗುವ ಮುನ್ನವೇ ಅವರು ತನ್ನ CM ಹುದ್ದೆಗೆ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಈ ಹಗರಣಗಳ ಮೇಲೆ ವಾಲ್ಮೀಕಿ ಹಗರಣದಲ್ಲಿ ಹಲವಾರು 700 ಅಕೌಂಟಿಗೆ ದುಡ್ಡು ಹೋಗಿದೆ ಅಂತೆ. ಇದರಲ್ಲಿ ತೆಲಂಗಾಣ ಮತ್ತು ಬಂಗಾರದ ಅಂಗಡಿಗಳಿಗೆ ಮತ್ತು ವೈನ್ ಶಾಪ್ಗಳಿಗೆ, ಬಾರ್ ಶಾಪ್ಗಳಿಗೆ ಇಂಥವಕ್ಕೆಲ್ಲ ಈ ಹಗರಣದ ಹಣ ಹೋಗಿದೆ. ರಾಜ್ಯ ಸರ್ಕಾರದಲ್ಲಿ ಇದು ದೊಡ್ಡ ಹಗರಣ. ಇದರ ಜೊತೆಗೆ ಲೋಕೋಪಯೋಗಿ ಇಲಾಖೆ, PWD ಇಲಾಖೆಯಲ್ಲೂ ಕೂಡ 4,000 ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಎಂಬ ಆರೋಪ ಕೇಳಿ ಬಂದಿದೆ. ಈ ಸಿದ್ದರಾಮಯ್ಯನವರು ಬಂದ ನಂತರ ಬರೀ ಹಗರಣಗಳಾಗಿರೋದ್ರಿಂದ ಈ ಹಗರಣಗಳಿಗೆ ಮಹಾಪಿತ್ರ ಸಿದ್ದರಾಮಯ್ಯನವರು ಅಂತೇಳಿ ನಾರಾಯಣ ಸ್ವಾಮಿ ಆರೋಪ ಮಾಡಿದ್ದಾರೆ. ಈ ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ರೂಪಾಯಿ ಮತ್ತು PWD ಇಲಾಖೆಯಲ್ಲಿ 4,000 ಕೋಟಿ ರೂಪಾಯಿ ಹಗರಣ ಆಗಿದೆ. ಇದರಲ್ಲಿ ಈ ಹಗರಣದಲ್ಲಿ ಸಿಗಾಕೊಂಡಿರೋರೆಲ್ಲ ದಲಿತರೇ. ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ನಾಗೇಂದ್ರ ಅವರು ರಾಜೀನಾಮೆ ನೀಡಿದ್ದಾರೆ, ಇದರ ಜೊತೆಗೆ ಜೈಲಿಗೆ ಹೋಗೋ ಅವಕಾಶ ಇದೆ. ಅವರು ದಲಿತರು. ನಮ್ಮವರು ಈ ದಲಿತ ಸಮುದಾಯದ ಇವರನ್ನೇ ಸಿದ್ದರಾಮಯ್ಯನವರು ದಾರಿ ತಪ್ಪಿಸಿ ಜೈಲಿಗೆ ಕಳಿಸುವ ಪರಿಸ್ಥಿತಿಯನ್ನು ಉಂಟು ಮಾಡಿದ್ದಾರೆ ಅಂತೇಳಿ ನಾರಾಯಣ ಸ್ವಾಮಿ ಅವರು ಆರೋಪ ಮಾಡಿದ್ದಾರೆ. ಇವರು CM ಸಿದ್ದರಾಮಯ್ಯನವರ ವಿರುದ್ಧ ಮಾಜಿ ಕೇಂದ್ರ ಸಚಿವರು ನಾರಾಯಣ ಸ್ವಾಮಿ ಅವರು ಮತ್ತು ಚಲವಾದಿ ನಾರಾಯಣ ಸ್ವಾಮಿ ಅವರು ಮತ್ತು ದಲಿತ ಮುಖಂಡರು, BJP ಪಕ್ಷದ ದಲಿತ ಮುಖಂಡರುಗಳೆಲ್ಲ ಸಿದ್ದರಾಮಯ್ಯನವರ ಮೇಲೆ ವಾಗ್ದಾಳಿ ನಡೆಸಿದ್ದಾರೆ.
ಇವತ್ತು ಸಾಲು ಸಾಲು ಹಗರಣಗಳ ಪಿತೃ ನೀವು ಆಗಿದ್ದೀರಿ. ಬೇಕಾದಷ್ಟು ಇವತ್ತು ಬರ್ತಾ ಇದೆ. ಮೂಡ ಸೈಟ್ದು ಬರ್ತಾ ಇದೆ. PWನಲ್ಲಿ ಇವತ್ತೇ 4,000 ಕೋಟಿ ಇವತ್ತು ಬಂದಿದೆ ಪತ್ರಿಕೆಗಳಲ್ಲಿ. 4,000 ಕೋಟಿ ಇವತ್ತು ಮಿಸ್ಯೂಸ್ ಆಗ್ತಾ ಇದೆ ಅಂತ ಬಂದಿದೆ. ವಾಲ್ಮೀಕಿ ನಿಗಮದ್ದು 187 ಕೋಟಿ ರೂಪಾಯಿ. ಇದು ಕಾಂಟ್ರಾಕ್ಟು ಅಲ್ಲ, ಟೆಂಡರು ಇಲ್ಲ, ಯಾತ್ರದ್ದು ಇಲ್ಲ. ವೈನ್ ಸ್ಟೋರ್ ಅಕೌಂಟ್ಗೂ ಹೋಗಿದೆ, ಬಾರ್ ಅಂಡ್ ರೆಸ್ಟೋರ್ ಅಕೌಂಟ್ಗೂ ದುಡ್ಡು ಹೋಗಿದೆ.
ಅಲ್ಲಿ ತೆಲಂಗಾಣ ಅಕೌಂಟ್ಗಳಿಗೂ ಹೋಗಿದೆ, ಹೈದರಾಬಾದ್ ಅಕೌಂಟ್ಗಳಿಗೆ, 700 ಅಕೌಂಟ್ಗಳಿಗೆ, ಜ್ಯುವೆಲ್ರಿ ಶಾಪ್ಗೂ ಹೋಗಿದೆ. ಇದರಿಂದ ದಲಿತರ ಹಣವನ್ನ ಈ ರೀತಿ ನೀವು ಇವತ್ತು ಕನ್ನ ಹಾಕಿ, ಖಜಾನೆಗೆ ಕನ್ನ ಹಾಕಿ ಮುಖ್ಯಮಂತ್ರಿ ಹೆಸರು ಯಾಕೆ ನಾನು ಪದೇ ಪದೇ ಹೇಳ್ತೀನಿ ಅಂತಂದ್ರೆ, ನಾಮಕಾವಸ್ಥೆಗೆ ನೀವು ಒಬ್ಬ ಮಂತ್ರಿಯನ್ನಿಟ್ರಿ, ಸೋಷಿಯಲ್ ವೆಲ್ಫೇರ್ಗೆ ಎಚ್ ಸಿ ಮಹದೇವಪ್ಪರನ್ನಿಟ್ಟಿದ್ದೀರಿ. ಅವ್ರ ಕೈಯಲ್ಲಿ ಹಣನ ನೀವು ಬೇರೆ ಕಡೆಗೆ ಇದು ಮಾಡ್ತೀರಿ, ಡೈವರ್ಟ್ ಮಾಡಿಸ್ತೀರಿ. ಎಸ್ ಟಿ ನಿಗಮಕ್ಕೆ ಎಸ್ ಟಿನೇ ಇಟ್ರಿ, ಅವ್ರ ಕೈಯಲ್ಲೂ ನೀವೇ ಮಾಡಿಸ್ತೀರಿ. ಅಂದ್ರೆ ನೀವು ಹಿಂದ್ಗಡೆ ಕೀ ಕೊಡೋದಷ್ಟೇ ನಿಮಗೆ ಗೊತ್ತು, ಇನ್ನು ಉಳಿದಿದ್ದ ಪಾಪ ಅವ್ರು ಏನು ಮಾಡದೇ ಇದ್ರೆ ಅದಾಗತ್ತೆ ತಾನಾಗೆ. ಫೈನಾನ್ಸ್ ಮಿನಿಸ್ಟರ್ ನೀವೇ ಇದ್ದೀರಿ, ಜವಾಬ್ದಾರಿ ನಿಮ್ಮದೇ ಇದೆ. ಎರಡೂ ಕಡೆ ಹಣ ದುರುಪಯೋಗ ಆಗ್ಲಿಕ್ಕೆ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕಾರಣ, ಬೇರೆ ಯಾರೂ ಅಲ್ಲ. ಆದ್ರೆ ನೀವು ಆರಾಮಾಗಿದ್ದೀರಿ, ಯಾಕಂತಂದ್ರೆ ಎಸ್ ಟಿ ಮಂತ್ರಿಯ ಕೈ ಬೆರಳಿಂದ ಎಸ್ ಟಿಗಳನ್ನು ಚುಚ್ಚುತ್ತಾ ಇದ್ದೀರಿ. ಎಸ್ ಸಿ ಮಂತ್ರಿಯನ್ನಿಟ್ಟು ಮಹದೇವಪ್ಪನವರ ಕೈಯಿಂದ ಎಸ್ ಸಿಗಳ ಇದನ್ನ ಕಣ್ಣು ಚುಚ್ಚುತ್ತಾ ಇದ್ದೀರಿ. ನಾವು ನಮಗೆ ನೋವಾಗ್ತದೆ, ನಾವು ಯಾರಿಗೆ ಹೇಳ್ಬೇಕೀಗ? ನಮ್ಮವರೇ ಅವರು. ಆದ್ರೆ ಮಾಡಿಸ್ತಕ್ಕಂಥವರೆಲ್ಲ ಯಾರು? ನೀವು. ಈಗ ಅರೆಸ್ಟ್ ಆದ್ರು ನಾಗೇಂದ್ರ, ನೀವ್ಯಾಕಿನ್ನೂ ಮುಖ್ಯಮಂತ್ರಿಯಾಗಿ ಕುಳಿತಿದ್ದೀರಿ? ನಿಮಗೂ ಗೊತ್ತಿಲ್ಲದೆ ಆಗಿದೆಯಾ ಇದೆಲ್ಲನೂ? ನಾನು ಮನವಿ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ನೀವು ಅರೆಸ್ಟ್ ಆಗೋದು ಕಾಲ ಹತ್ರ ಬಂದಂಗೆ ಕಾಣ್ತಾ ಇದೆ. ಜಾರ್ಖಂಡ್ ಇದರಲ್ಲಿ ಹೇಗೆ ಸೋರನ್ ಅವರು ಅರೆಸ್ಟ್ ಆದ್ರೂ ಮುಖ್ಯಮಂತ್ರಿಯಾಗಿ, ಅದೇ ರೀತಿ ಪರಿಸ್ಥಿತಿ ನಿಮ್ಮದು ಈಗ ಹತ್ರಕ್ಕೆ ಬಂದಿದೆ ಅಂತ ಕಾಣ್ತಾ ಇದೆ. ದಯವಿಟ್ಟು ಈ ರಾಜ್ಯದ ಮರ್ಯಾದೆಯನ್ನು ಕಾಪಾಡೋ ದೃಷ್ಟಿಯಿಂದ ತಕ್ಷಣ ತಾವು ರಾಜೀನಾಮೆ ಕೊಟ್ಟು ಹೊರಟೋಗೋದು ಒಳ್ಳೇದು.